ಬಂಧುಗಳೇ, ನಮ್ಮ ಕಷ್ಟಗಳಿಗೆ ನಾವೇ ಕಾರಣ. ದಯವಿಟ್ಟು ನೀವುಗಳು ಕಷ್ಟ ಬಂದಿದೆ ಅಂತ ಹೇಳಿ ಯಾರನ್ನೂ ದೂಷಣೆ ಮಾಡಬೇಡ್ರಿ, ಯಾರನ್ನೂ ಕೂಡ ಕಾರಣ ಅಂತ ಹೇಳಿಬಿಟ್ಟು ಹೇಳಬೇಡ್ರಿ. ನಮಗೆ ಎದುರಾಗುವಂತಹ ಒಂದೊಂದು ಕಷ್ಟ ನಷ್ಟಗಳು ಸಹ ಅವು ನಮಗೇ ಸಂಬಂಧಿಸಿದ್ದು. ನಾವು ಮಾಡಿದಂತಹ ಪಾಪಕರ್ಮಗಳ ಫಲಿತಾಂಶ ನಾವು ಅನುಭವಿಸ್ತಾ ಇದ್ದೀವಿ. ಈ ಕಷ್ಟ ಕರ್ಮಗಳಿಗೆ, ಈ ಕಷ್ಟ ಕಾರ್ಪಣ್ಯಗಳಿಗೆ ಯಾರನ್ನೂ ಕೂಡ ನಾವು ಗುರಿ ಮಾಡಬಾರ್ದು. ಅವರಿಂದ ಹಿಂಗಾಗೋಯ್ತು, ಇವರಿಂದ ಹಾಗೋಯ್ತು, ಇವರೇ ಕಾರಣ, ಅವರೇ ಕಾರಣ, ಅವರಿಂದ ಹಿಂಗಾಯಿತು, ಇವರಿಂದ ಹಿಂಗಾಯಿತು, ಅವರಿಲ್ಲ ಅಂದರೆ ಹಿಂಗೆ ಆಗ್ತಿರ್ಲಿಲ್ಲ, ಇವರಿಲ್ಲ ಅಂದರೆ ಆಗ್ತಿರ್ಲಿಲ್ಲ. ಇದು ಖಂಡಿತ ತಪ್ಪು, ತಪ್ಪು, ತಪ್ಪು. ಯಾರು ಜ್ಞಾನಿಗಳಿರ್ತಾರೆ, ಯಾರಿಗೆ ಪೂರ್ವಜನ್ಮ ಪುನರ್ಜನ್ಮ ಕರ್ಮ ಸಿದ್ಧಾಂತ ಇವುಗಳ ಪರಿಚಯ ಇರ್ತದೆ, ಅವರು ಎಷ್ಟೇ ಕಷ್ಟಗಳು ಬಂದ್ರೂ ಕೂಡ ಅದನ್ನು ನುಂಗ್ಕೊಂಡು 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 ಸಹನೆಯಿಂದ ಇರ್ತಾರೆ, ಸಹಿಷ್ಣುತೆಯಿಂದ ಇರ್ತಾರೆ, ಯಾರನ್ನೂ ದೂಷಣೆ ಮಾಡೋಕ್ಕೆ ಹೋಗೋದಿಲ್ಲ. ಸದಾ ಹಸನ್ಮುಖಿಗಳಾಗಿ ನಗುನಗ್ತಾ ಏನು ಕಷ್ಟ ಬಂದ್ರೂ ಕೂಡ ಅನುಭವಿಸ್ತಾ ಇರ್ತಾರೆ. ಈಗ ನಮಗೆ ಏನೋ ಒಂದು ಸಣ್ಣ ಒಂದು ಆಕ್ಸಿಡೆಂಟ್ ಆಯಿತು ಅಂತ ಇಟ್ಕೊಳ್ಳೋಣ, ಅದನ್ನು ತಲೆಗೆ ತೊಗೊಂಬಿಡೋದು, ಅವನು ಹಂಗೆ ಬಂದ್ಬಿಟ್ಟ, ನಾನು ಹಿಂಗೆ ಬಂದ್ಬಿಟ್ಟೆ, ಆಕ್ಸಿಡೆಂಟ್ ಆಗೋಯ್ತು, ಅಯ್ಯೋ ಇದಕ್ಕೆ ಯಾವುದೋ ಬೆಳಗ್ಗೆ ಎದ್ದು ನಾನು ಸರಿಯಾಗಿ ಎಡಗಡೆ ಎದ್ನೋ ಬಲಗಡೆ ಎದ್ನೋ ಗೊತ್ತಾಗಲಿಲ್ಲ, ಆಮೇಲೆ ಬರ್ತಾಯಿದ್ದೆ, ಅವನು ಯಾರೋ ಎದುರಿಗೆ ಬಂದುಬಿಟ್ಟ, ಅವನ ಮುಖ ನೋಡಿಬಿಟ್ಟೆ, ಅಲ್ಲೇ ಮುಳುಗಿ ಕಷ್ಟದಲ್ಲೇ ಜೀವನ ಮಾಡ್ತಾ ಇರ್ತಾರೆ. ಕಾರಣ ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳು. ನಾವು ಹಿಂದಿನ ಜನ್ಮದಲ್ಲಿ ನಾವು ಭಗವಂತನ ಮರೆತು ಬಿಡ್ತೀವಿ, ಶಿವನ ಮರೆತು ಬಿಡ್ತೀವಿ. ನಮ್ಮ ಒಡೆಯ ಯಾರು, ನಮ್ಮ ರಕ್ಷಕ ಯಾರು, ನಮಗೆ ಯಾರು ಈ ಜಗತ್ತನ್ನು ಸುಂದರವಾಗಿ ಇಷ್ಟು ಚೆನ್ನಾಗಿ ಸೃಷ್ಟಿಸಿ ಪ್ರತಿಯೊಬ್ಬ ಮಾನವನ ಅವಶ್ಯಕತೆಗಳನ್ನು ಅರಿತು ಎಲ್ಲ ಮಾನವರ ಅವಶ್ಯಕತೆಗಳನ್ನು ಪೂರೈಸುವಂತೆ ಎಲ್ಲ ಪಡಿ ಪದಾರ್ಥ, ಆಹಾರ ಧಾನ್ಯಗಳು ಎಲ್ಲವನ್ನು ಇಟ್ಟೋನು ಯಾರು? ಆ ನಿರಾಕಾರ ಶಿವ.
ಆ ನಿರಾಕಾರ ಶಿವನನ್ನು ನಾವು ನೆನೆಯದೆ, ಅವನನ್ನು ಭಕ್ತಿಯಿಂದ ಪೂಜಿಸದೆ, ಧ್ಯಾನಿಸದೆ ನಾವು ಅನೇಕ ಕಷ್ಟಗಳಿಗೆ ಒಳಗಾಗ್ತೀವಿ. ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರೆ, ಭವಬಂಧನ ಭವಪಾಶವಾದ ಕಾರಣ ಏನು ಅಂತಂತಂದರೆ, ಏನಕ್ಕಪ್ಪ ಈ ಭವಬಂಧನ, ಈ ಭವಪಾಶವಾಯಿತು, ಯಾಕಾಯಿತು ಅಂದರೆ, ಹಿಂದಿನ ಜನ್ಮದಲ್ಲಿ ನಾನು ಲಿಂಗವ ಮರೆತನಾಗಿ, ಲಿಂಗ ಅಂದರೆ ಶಿವ, ಹಿಂದಿನ ಜನ್ಮದಲ್ಲಿ ಅಂದರೆ ಹೋದ ಜನ್ಮದಲ್ಲಿ, ಹೋದ ಜನ್ಮದಲ್ಲಿ ನಾನು ಶಿವನನ್ನು ಮರೆತನಾಗಿ, ಕಳೆದ ಜನ್ಮದಲ್ಲಿ ಆ ಸಿರಿಯಲ್ಲಿ ಅಂದರೆ ಹೋದ ಜನ್ಮದಲ್ಲಿ ನಾನು ತುಂಬ ಚೆನ್ನಾಗಿದ್ದೆ ಅಂತ ಅಂದ್ಕೊಳ್ಳೋಣ. ದೇವರು ನಮಗೆ ಎಲ್ಲವನ್ನು ಕೊಟ್ಟಿದ್ದ ಹೋದ ಜನ್ಮದಲ್ಲಿ, ಕಳೆದ ಜನ್ಮದಲ್ಲಿ ಕೊಟ್ಟಿದ್ದ. ಆದರೆ ಆ ಸಿರಿಯಲ್ಲಿ ನಾನು ಜಂಗಮವ ಮರೆತನಾಗಿ, ಅಂದರೆ ಸಮಾಜನೂ ಮರೆತುಬಿಟ್ಟೆ. ಸಮಾಜದ ಋಣ ಎಲ್ಲರ ಮೇಲೂ ಇದೆ. ನಾವು ಒಂದು ಬೆಳೆದು ದೊಡ್ಡವರಾಗಿ ಏನಾರ ಒಂದು ಪ್ರಗತಿ ಸಾಧಿಸ್ಬೇಕಂತಂತಂದರೆ ಅಥವಾ ಜೀವನ ಮಾಡಬೇಕು ಅಂತಂತಂದರೆ ಸಮಾಜದ ನೆರವಿಲ್ದಲೇ ಯಾರೂ ಬದುಕೋಕ್ಕಾಗಲ್ಲ. ಏನು ಸಮಾಜದ ನೆರವು ಅಂದ್ರೇನು? ನಾವು ಬೆಳಗ್ಗೆಯಿಂದ ಸಂಜೆವರೆಗೆ ಏನೆಲ್ಲ ಉಪಯೋಗಿಸ್ತೀವಿ? ಬಟ್ಟೆ ಹಾಕ್ಕೊಂಡಿದ್ದೀವಿ, ಸ್ಪೆಕ್ಸ್ ಹಾಕ್ಕೊಂಡಿದ್ದೀನಿ, ಬೆಳಗ್ಗೆ ಊಟ ಮಾಡಿದೆ, ಚಪ್ಪಲಿ ಹಾಕ್ಕೊಂಡಿದ್ದೀನಿ, TV ನೋಡಿದೆ, ಎಷ್ಟೆಲ್ಲ ವಸ್ತುಗಳನ್ನು ನಾನು ಉಪಯೋಗಿಸ್ತಾ ಇದ್ದೀನಲ್ಲ, ಆ ವಸ್ತುಗಳೆಲ್ಲ ನಾನು ಮಾಡಿದ್ದ, ಈ ಬಟ್ಟೆ ನಾನು ಮಾಡ್ಕೊಂಡಿದ್ದ, ಈ ಕನ್ನಡಕ ನಾನು ಮಾಡ್ಕೊಂಡಿದ್ದ, ಪ್ರತಿಯೊಂದು ವಸ್ತುಗಳೂ ಕೂಡ ನಮಗೆ ಸಮಾಜದಿಂದ ದೊರೀತದೆ. ಅದು ಸಮಾಜದ ಋಣವನ್ನು ನಾವು ತೀರಿಸ್ಬೇಕು ಅಂದ್ರೇನು, ನಾವು ಕೂಡ ಸಮಾಜಕ್ಕೆ ಏನಾದರೂ ಒಂದು ಮಾಡಿ ಆ ಸಮಾಜದ ಋಣವನ್ನು ತೀರಿಸ್ಬೇಕು, ನಾವು ಅದನ್ನು ಕೊಡುಗೆಯಾಗಿ ಕೊಡಬೇಕು. ಇಲ್ಲಿ ಬಸವಣ್ಣವರು ಅದನ್ನು ಹೇಳ್ತಾ ಇದ್ದಾರೆ. ಹಿಂದಿನ ಜನ್ಮದಲ್ಲಿ ನನಗೆ ಸಿರಿ ಕೊಟ್ಟಿದ್ದ ದೇವರು, ಐಶ್ವರ್ಯ ಕೊಟ್ಟಿದ್ದ, ಹಣ ಕೊಟ್ಟಿದ್ದ, ಆಸ್ತಿ ಕೊಟ್ಟಿದ್ದ, ಅಧಿಕಾರ ಕೊಟ್ಟಿದ್ದ ಹಿಂದಿನ ಜನ್ಮದಲ್ಲಿ. ಆದರೆ ನಾನು ಆ ಸಿರಿಯಲ್ಲಿ ಸಮಾಜವನ್ನೇ ಮರೆತುಬಿಟ್ಟೆ. ಸಮಾಜಕ್ಕೆ ನಾನು ಏನೂ ಮಾಡಲೇ ಇಲ್ಲ, ಸಮಾಜಕ್ಕೆ ನನ್ನ ಕೊಡುಗೆ ಏನೂ ಇಲ್ಲ, ಸಮಾಜದಿಂದ ನಾನೆಲ್ಲ ಬಳಸ್ಕೊಂಡೆ ಅಷ್ಟೇ, ಸಮಾಜಕ್ಕೆ ನಾನೇನು ಕೊಡಲೇ ಇಲ್ಲ. ಅದಕ್ಕೋಸ್ಕರ ಹಿಂದಿನ ಜನ್ಮದಲ್ಲಿ ಜಂಗಮವ ಮರೆತನಾಗಿ, ಇಲ್ಲಿ ಜಂಗಮ ಅಂದರೆ ಸಮಾಜ, ಮರೆತನಾಗಿ ಈ ಅರಿದಡಿ ಸಂಸಾರವ ಒದ್ದೆಲೀವನೇ ಕೂಡಲ ಸಂಗಮ ದೇವ. ಅದಕ್ಕೋಸ್ಕರ ಈ ಭವಬಂಧನ, ಈ ಭವಪಾಶವಾಗಿ ನಾನು ಕಷ್ಟ ಅನುಭವಿಸ್ತಾ ಇದ್ದೀನಪ್ಪ. ನಾವು ಹೆಂಗೆ ಮಾಡ್ಕೊಳ್ತೀವಿ ಅಂತಂತಂದರೆ, ಬಸವಣ್ಣವ್ರು ಹೇಳ್ದಂಗೆ ಕಪ್ಪೆ ಆಹಾರ ಹುಡ್ಕೊಂಡು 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 ಬಂದು ಒಂದು ಜಾಗದಲ್ಲಿ ನಿಂತ್ಕೊಂತು ಕಪ್ಪೆ. ಮೇಲೆ ನೋಡ್ತದೆ, ಸರ್ಪ ಹೆಡೆ ಎತ್ತಿದೆ. ಆ ಸರ್ಪನ ನೆರಳಲ್ಲಿ ಬಂದು ಈ ಕಪ್ಪೆ ಕೂತ್ಕೊಂಡಿದೆ. ಇದು ಆಹಾರ ಹುಡುಕ್ಕೊಂಡು ಬಂತು, ಆ ಹಾವನ್ನು ಆಹಾರ ಹುಡುಕ್ಕೊಂಡು ಬಂತು. ಈ ಹಾವು ಕಪ್ಪೆಯನ್ನು ನೋಡಿ ಎಡೆ ಎತ್ಕೋತಾಯಿತು, ಯಾವಾಗ ಅದನ್ನು ಅಟ್ಯಾಕ್ ಮಾಡೋಣ ಅಂತ. ಆ ಹಾವಿನ ಎಡೆ ಕೆಳಗಡೆ ಒಂದು ಸ್ವಲ್ಪ ನೆರಳಿತ್ತು. ಈ ಕಪ್ಪೆಗೆ ತುಂಬ ಬಿಸಿಲಿತ್ತಲ್ಲ, ಇಲ್ಲೇನೋ ಸ್ವಲ್ಪ ನೆರಳಿದೆ ಅಂತ ಹೇಳ್ಬಿಟ್ಟು ಆ ಕಪ್ಪೆ ಬಂದಲ್ಲಿ ಆ ನೆರಳಲ್ಲಿ ಕೂತ್ಕೊಂತು. ನಿಧಾನವಾಗಿ ಮೇಲೆ ನೋಡ್ತದೆ, ಅದು ನೆರಳಿದೆಯಲ್ಲ, ಆ ನೆರಳು ಸರ್ಪನ ನೆರಳು, ಸರ್ಪದ ಎಡೆಯ ನೆರಳು. ಅಯ್ಯೋ ದೇವ್ರೇ, ನಾನು ಆಹಾರ ಹುಡುಕೊಂಡು ಬಂದು ನಾನು ಈ ಹಾವಿಗೇನೆ ಆಹಾರ ಆಗಿಬಿಟ್ನಲ್ಲ, ಅಯ್ಯೋ ದೇವ್ರೆ, ಏನು ಮಾಡೋದು? ನಾನು ಹುಡ್ಕೊಂಡು ಬಂದಿದ್ದು ಆಹಾರವನ್ನು, ಆದರೆ ನಾನು ಇವಾಗ ಎಲ್ಲಿದ್ದೀನಿ? ಈ ಸರ್ಪಕ್ಕೆ ಆಹಾರವಾಗಿ ರೆಡಿ ಫುಡ್ಡು ಆ ಸರ್ಪಕ್ಕೆ. ಸರ್ಪ ಏನು ಹುಡ್ಕೊಂಡೇ ಹೋಗ್ಬೇಕಾಗಿಲ್ಲ, ತಾನೇ ಬಂದಿದೆ, ಆಹಾರ ತನ್ನೇ ಹುಡ್ಕೊಂಡು ಬಂದಿದೆ, ಯೋಚನೆ ಮಾಡ್ತಾಯಿದೆ. ಹಾಗೆ ನಾವು ಹೋದ ಜನ್ಮದಲ್ಲಿ ಅನೇಕ ಪಾಪಕರ್ಮಗಳನ್ನು ಮಾಡಿ ಮತ್ತೆ ಕಷ್ಟಗಳನ್ನು ತಂದಿಕ್ಕೊಂಡು ಆ ಪಾಪದ ಫಲಗಳನ್ನು, ಆ ಕರ್ಮದ ಫಲಗಳನ್ನು ಊಟ ಮಾಡಬೇಕಾಗುತ್ತೆ. ಇದು ಕಪ್ಪೆ ಸರ್ಪನ ನೆರಳಲ್ಲಿ ಇದ್ದಂತೆ ಎನಗಾಗಿತ್ತಯ್ಯ, ಅಕಟಕಟ ಈ ಸಂಸಾರ ವೃಥಾ ಹೋಗಿತ್ತಯ್ಯ. ಹೇ ಕರ್ತೃವೇ, ಕರ್ತೃ ಅಂದರೆ ಯಾರು? ಶಿವ. ಈ ಜಗತ್ತನ್ನು ಯಾರು ಸೃಷ್ಟಿಸಿದ? ಯಾರು ಕರ್ತೃ? ಈ ಜಗತ್ತಕ್ಕೆ ಕಾರಣ ಯಾರು? ಯಾರಿಂದ ಈ ಜಗತ್ತು ನಿರ್ಮಾಣ ಆಯಿತು? ಯಾರು ನನ್ನನ್ನು ಈ ಭೂಮಿಯ ಮೇಲೆ ತಂದ, ನನಗೆ ಈ ಕಷ್ಟಗಳನ್ನೆಲ್ಲ ಕೊಡ್ತಾ ಇದ್ದಾನೆ? ಆ ಕರ್ತೃ ಇದನ್ನಲ್ಲ, ಅವನ್ನ ಬಿಟ್ಟು ಯಾರೂ ಕೂಡ ನಮ್ಮನ್ನು ರಕ್ಷಣೆ ಮಾಡೋಕ್ಕಾಗೋದಿಲ್ಲ. ನಾವು ಬೇಕಾದಷ್ಟು ದೇವರುಗಳನ್ನು ಸೃಷ್ಟಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಕಷ್ಟ ಬಂದಾಗ ಆ ದೇವ್ರಿಗೆ, ಈ ದೇವ್ರಿಗೆ, ಈ ದೇವ್ರಿಗೆ ಹೋಗೋದು ವಾಡಿಕೆ. ಇವು ಯಾವ ದೇವರುಗಳೂ ಕೂಡ ನಮಗೆ ಒಳ್ಳೇದು ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ನನ್ನನ್ನು ತಂದವನು, ನನ್ನನ್ನು ಹಿಟ್ಟವನು, ನನ್ನ ಕಷ್ಟ ಸುಖ ಪಾಪಕರ್ಮಗಳ ಲೆಕ್ಕಾಚಾರ ಯಾರ ಹತ್ರ ಇದೆ? ಇಲ್ಲಿ ಬಸವಣ್ಣವ್ರು ಯಾರಿಗೆ ಹೇಳ್ತಾ ಇದ್ದಾರೆ? ಕರ್ತೃವೇ ಅಂತ ಹೇಳ್ತಾ ಇದ್ದಾರೆ. ಕರ್ತೃವೇ ಅಂದರೆ ಏನು? ಶಿವ.
ಈ ಜಗತ್ತಿನ ನಿರ್ಮಾಣ ಮಾಡಿದಂಥವನು, ಎಲ್ಲವಕ್ಕೂ ಕೂಡ ಕಾರಣಕರ್ತನಾಗಿರ್ತಕ್ಕಂಥ ಆ ಶಿವನಿಗೆ ಹೇಳ್ತಾ ಇದ್ದಾರೆ, ಅಕಟಕಟ ಈ ಸಂಸಾರ, ಈ ಭವಸಾಗರ ಇದು ವೃಥಾ ಹೋಗಿತ್ತಯ್ಯ, ಎಲ್ಲ ವ್ಯರ್ಥ ಆಗೋಯಿತು. ಓ ಕರ್ತೃವೇ, ಓ ಶಿವನೇ, ಏ ಕೂಡಲ ಸಂಗಮ ದೇವ, ಇವನ್ನನ್ನು ತಪ್ಪಿಸಿ ನನ್ನನ್ನು ರಕ್ಷಿಸಯ್ಯ. ಏ ದೇವ, ನೀನಲ್ಲದೆ ಬೇರೆ ಯಾರ ಕೈನಲ್ಲೂ ನನ್ನನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಕಷ್ಟ ಕೊಟ್ಟವನಿಗೆ ಗೊತ್ತು ನಾವು ಏನಕ್ಕೆ ಕಷ್ಟ ಕೊಟ್ಟಿದ್ದೀನಿ ಅಂತ, ನಿವಾರಣೆ ಮಾಡೋದು ಕೂಡ ಅವನಿಗೇ ಗೊತ್ತು. ಎರಡೂ ಲೆಕ್ಕ, ನಮ್ಮ ಪಾಪ ಮತ್ತು ನಮ್ಮ ಪುಣ್ಯ, ಎರಡೂ ಲೆಕ್ಕಾಚಾರಗಳು ಯಾರಲ್ಲಿದೆ? ಆ ನಿರಾಕಾರ ಶಿವನಲ್ಲಿದೆ. ಆ ನಿರಾಕಾರ ಶಿವ, ಆ ಸೃಷ್ಟಿಕರ್ತ, ಆ ಕರ್ತೃ, ಆ ಕರ್ತೃಗೆ ಬಸವಣ್ಣರು ಇಲ್ಲಿ ಕೇಳ್ಕೊಳ್ತಾ ಇದ್ದಾರೆ, ಏ ಕರ್ತೃವೇ, ಇವನ್ನೆಲ್ಲ ನನಗೆ ತಪ್ಪಿಸಪ್ಪ, ತಪ್ಪಿಸಿ ಎನ್ನನ್ನು ರಕ್ಷಿಸಯ್ಯ, ಎನ್ನನ್ನು ರಕ್ಷಿಸಯ್ಯ. ಸಂಸಾರವೆಂಬ ಬಲೆಯಲ್ಲಿ ಸಿಲುಕಿದೆನಯ್ಯ, ಎನ್ನವರು ಯಾರೂ ಇಲ್ಲಿ ಇಲ್ಲವಯ್ಯ. ಏ ಕಾಯಯ್ಯ ಕಾಯಯ್ಯ, ಈ ಸಂಸಾರದಲ್ಲಿ ಹುರುಳಿಲ್ಲ, ಈ ಸಂಸಾರದಲ್ಲಿ ಹುರುಳಿಲ್ಲ. ಹೇ ಕೂಡಲ ಸಂಗಮದೇವ, ಹೇ ಶಿವ, ಶಿವದೋ ಶಿವದೋ ಶಿವದೋ. ಬಸವಣ್ಣನವರು ಅವ್ರಿಗೆ ಕಷ್ಟ ಇದೆ ಬಂದ್ಬಿಟ್ಟಿದೆ ಅಂತ ಹೇಳ್ತಾ ಇಲ್ಲ. ಈ ಜಗತ್ತಿನ ಎಲ್ಲ ಸಂಸಾರಿಗಳಿಗಾಗಿ ಯಾರು ಈ ಭವಬಂಧನದಲ್ಲಿ ಸಿಲುಕಿ ಹೊರಗಡೆ ಬರಲಿಕ್ಕೆ ಆಗದಲ್ಲೇ ಒದ್ದಾಡ್ತಾ ಇದ್ದಾರಲ್ಲ, ಅವರಿಗೋಸ್ಕರ ಅವರೇ ಇವರಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಸಂಸಾರವೆಂಬ ಬಲೆಯಲ್ಲಿ ಸಿಲುಕಿದನಯ್ಯ, ಎನಗೆ ಇಲ್ಲಿ ಯಾರೂ ಇಲ್ಲಯ್ಯ, ಎನ್ನವರು ಯಾರೂ ಇಲ್ಲ, ಕಾಯಯ್ಯ ಕಾಯಯ್ಯ, ಈ ಸಂಸಾರದಲ್ಲಿ ಹುರುಳಿಲ್ಲ ಹುರುಳಿಲ್ಲ. ಏ ಶಿವ ಕೂಡಲ ಸಂಗಮದೇವ, ಶಿವದೋ ಶಿವದೋ. ಈ ರೀತಿ ನಾವು ಆ ಶಿವನಿಗೆ ಶರಣಾಗಿ ಅವನನ್ನು ಅರಿತುಕೊಂಡು ನಂತರ ಅವನನ್ನು ಕುರಿತು ನಾವು ಧ್ಯಾನ ಮಾಡಿದರೆ, ಅವನನ್ನು ನಾವು ಪೂಜೆ ಮಾಡಿದರೆ, ಅವನ ನೆನಪಿನಲ್ಲೇ ನಾವು ಅವನೇ ಗತಿ, ಅವನ ಬಿಟ್ಟರೆ ನನಗೆ ಯಾರೂ ಇಲ್ಲಪ್ಪ ಅಂತ ಯಾರು ಆ ಶಿವನಿಗೆ ಶರಣಾಗತಿ ಹೊಂದ್ತಾರೆ, ಶರಣರಾಗ್ತಾರೆ, ಅವನು ನಿಜ ಶರಣ. ಆ ನಿಜ ಶರಣನಿಗೆ ಈ ಭವಬಂಧನದಿಂದ ಮುಕ್ತಿ ಖಂಡಿತ ಸಿಗುತ್ತೆ ಅನ್ನುವಂಥ ಮಾತನ್ನು ನಮ್ಮ ಶರಣರು ಮತ್ತು ಬಸವಣ್ಣವರು ಹೇಳ್ತಾರೆ.